ಇದು ಅವಳಿಗಿಬ್ಬರು ಅವನಿಗಿಬ್ಬರು ಕತೆ. ಒಂದು ಕೊಲೆ ಮೂರು ತಲೆ ಜೈಲು ಸೇರಿದ ಕತೆ. ಈ ಕತೆಯನ್ನ ಕೇಳಿದ ಪೊಲೀಸರು ಕೂಡ ಒಂದು ಸೆಕೆಂಡ್ ಶಾಕ್ ಆಗಿದ್ರು. ಇದರಲ್ಲಿ ಅಫಿಷಿಯಲ್ ಗಂಡ ಜಸ್ಟ್ ಮಿಸ್ ಆದ್ರೆ ಅನ್ಅಫಿಷಿಯಲ್ ಗಂಡ ಜೈಲು ಪಾಲಾಗಿದ್ದ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತ ನೀವು ಕೂಡ ನೋಡ್ಬಿಡಿ. ಡಾಕ್ಟರ್ ಧರ್ಮೇಂದ್ರ ಪ್ರಧಾನ್ ಸಿಂಗ್ ಉತ್ತರ ಪ್ರದೇಶದ ಗೋರಖ್ಪುರ್ನಲ್ಲಿ ಹೆಸರಾಂತ ಡಾಕ್ಟರ್. ಇವನೊಬ್ಬ ವಿಐಪಿ ಡಾಕ್ಟರ್. ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ನುರಿತ ವೈದ್ಯ ಕೂಡ ಆಗಿದ್ದ. ಇವನ ಒಪಿನಿಯನ್ಗಾಗಿ ಅದೆಷ್ಟೋ ಡಾಕ್ಟರ್ಗಳು ಇವನಿಗೆ ಕಾಲ್ ಮಾಡ್ತಿದ್ರು. ಗೋರಖ್ಪುರ್ನಲ್ಲೇ ಆಸ್ಪತ್ರೆ ಹೊಂದಿದ್ದ ಧರ್ಮೇಂದ್ರ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಿದ್ದ. ಇದೇ ಹೈಫೈ ಡಾಕ್ಟರ್ ಹತ್ರ ಇಪ್ಪತ್ತೊಂದು ವರ್ಷದ ರಾಖಿ ಶ್ರೀವಾತ್ಸವ್ ಅಲಿಯಾಸ್ ರಾಜೇಶ್ವರಿ ಅನ್ನೋ ಯುವತಿ ಬಂದಿದ್ಲು. ಎಲ್ರು ಇವಳನ್ನ ರಾಖಿ ಅಂತಾನೆ ಕರೀತಿದ್ರು. ತನ್ನ ತಾಯಿಗೆ ಹುಷಾರಿಲ್ಲ ಅಂತ ಆಕೆಯನ್ನ ಕರ್ಕೊಂಡು ಡಾಕ್ಟರ್ ಧರ್ಮೇಂದ್ರನನ್ನ ರಾಖಿ ಮೀಟ್ ಮಾಡಿದ್ಲು. ಆಗ ಧರ್ಮೇಂದ್ರ ಟ್ರೀಟ್ಮೆಂಟ್ಗೆ ಬಂದ ಪೇಷಂಟ್ನ ನೋಡೋದು ಬಿಟ್ಟು ರಾಖಿ ಸೌಂದರ್ಯವನ್ನ ನೋಡ್ತಾ ಮೈಮರೆತಿದ್ದ. ಇವಳನ್ನ ಒಂದು ಸಲ ಅನುಭವಿಸಿದ್ರೆ ಸಾಕು ಅಂತ ಮನಸ್ಸಲ್ಲೇ ಕಾಮರಸವನ್ನ ಸುರಿಸಿದ್ದ. ರಾಖಿ ತಾಯಿಗೆ ಟ್ರೀಟ್ಮೆಂಟ್ ಮಾಡ್ತಾನೆ ಅವಳ ಜೊತೆ ಮಾತಿಗೆ ಇಳಿದಿದ್ದ. ರಾಖಿ ತಾಯಿಗೆ ಸರ್ಜರಿ ಮಾಡಿ ನಾನಿದ್ದೀನಿ, ನೋಡ್ಕೋತೀನಿ, don't worry ಅಂತ ಧೈರ್ಯ ತುಂಬಿದ್ದ. ತನ್ನ ಚೇಂಬರ್ಗೆ ಕರೆಸಿಕೊಂಡು ಗಂಟೆಗಟ್ಟಲೆ ಮಾತಾಡ್ತಾ ಕೂತಿರ್ತಿದ್ದ. ಹೆಸರಾಂತ ಡಾಕ್ಟರ್. ವಯಸ್ಸಲ್ಲಿ ಹದಿನೈದರಿಂದ ಹದಿನಾರು ವರ್ಷ ದೊಡ್ಡವನಾದ್ರೂ ನನ್ನನ್ನ ಇಷ್ಟಪಡ್ತಿದ್ದಾನೆ ಅಂತ ರಾಖಿನೂ ಕೂಡ ಒಳಗೊಳಗೆ ಖುಷಿ ಪಟ್ಟಿದ್ಲು. ಡಾಕ್ಟರ್ ಜೊತೆ ಫೋನ್ ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡಿದ್ದ ರಾಖಿ ಅವಶ್ಯಕತೆ ಇದ್ರು ಇಲ್ಲದಿದ್ರು ಪ್ರತಿದಿನ ಫೋನ್ ಮಾಡ್ತಿದ್ಲು. ಹೀಗೆ ಫೋನಲ್ಲಿ ಇಬ್ರು ಗಂಟೆಗಟ್ಟಲೆ ಮಾತಾಡ್ತಾ ಮೈಮರೀತಿದ್ರು. ಧರ್ಮೇಂದ್ರ ಏನು ಸಾಮಾನ್ಯದೋನಲ್ಲ. ನಾಲ್ಕು ದಿನದಲ್ಲಿ ಡಿಸ್ಚಾರ್ಜ್ ಆಗ್ಬೇಕಿದ್ದ ರಾಖಿ ತಾಯಿನ ಹತ್ತು ದಿನ ಆಸ್ಪತ್ರೆಯಲ್ಲೇ ಇಟ್ಕೊಂಡು ಟ್ರೀಟ್ಮೆಂಟ್ ಕೊಟ್ಟಿದ್ದ. ರಾಖಿ ತನ್ನ ಜೊತೆ ಕ್ಲೋಸ್ ಆಗಿರೋದು ನೋಡಿ ಧರ್ಮೇಂದ್ರ ಹೈಫೈ ಹೋಟೆಲ್ನಲ್ಲಿ ಡಿನ್ನರ್ಗೆ ಕರೆದಿದ್ದ. ಕೇವಲ ಇಪ್ಪತ್ತೊಂದು ವರ್ಷಕ್ಕೆ ಮೈಕೈ ತುಂಬಿಕೊಂಡು ಅರೇಬಿಯನ್ ಕುದುರೆಯಂತಿದ್ದ ರಾಖಿ ಡಾಕ್ಟರ್ ಡಿನ್ನರ್ಗೆ ಕರೀತಿದ್ದಂತೆ ಫುಲ್ ಮೇಕಪ್ ಮಾಡ್ಕೊಂಡು ಬಂದು ಇವನ ಮುಂದೆ ನಿಂತಿದ್ಲು. ರಾಖಿ ಜೊತೆ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಿದ ಧರ್ಮೇಂದ್ರ ಹೇಗೋ ಇವಳನ್ನು ಒಪ್ಪಿಸಿ ರಾತ್ರಿ ಹೋಟೆಲ್ನಲ್ಲಿ ಅದೇ ದಿನ ರಾಖಿಯ ದೇಹ ಸೌಂದರ್ಯವನ್ನು ಸಹ ಸವೆದಿದ್ದ. ಮೊದಲನೇ ದಿನ ರಾಖಿ ತನ್ನ ಮಕರಂದವನ್ನ ಡಾಕ್ಟರ್ಗೆ ಮನಸಾರೆ ಉಣಬಡಿಸಿ ಸ್ವರ್ಗ ಸುಖದಲ್ಲಿ ತೇಲಾಡಿಸಿದ್ಲು. ಅಂದಿನಿಂದ ಡಾಕ್ಟರ್ ಧರ್ಮೇಂದ್ರ ರಾಖಿಗೆ ದಾಸನಾಗಿದ್ದ. ಫಾರಿನ್ ಟ್ರಿಪ್ಪು, ಹೋಟೆಲ್, ರೆಸ್ಟೋರೆಂಟ್ ಅಂತ ಹಿಂದೆ ಹಾಕೊಂಡು ಓಡಾಡ್ತಿದ್ದ. ಫಾರಿನ್ ನಲ್ಲಿ ಮೆಡಿಕಲ್ ಕಾನ್ಫರೆನ್ಸ್ ಇದೆ ಅಂತ ಹೆಂಡತಿ ಹತ್ರ ಸುಳ್ಳು ಹೇಳಿ ರಾಖಿ ಜೊತೆ ಫ್ಲೈಟ್ ಹತ್ತುತ್ತಿದ್ದ. ಮನೆ ಊಟ ತಿಂದು ಬೇಸತ್ತಿದ್ದ ಧರ್ಮೇಂದ್ರ ರಾಖಿ ಕೊಡ್ತಿದ್ದ ಫುಲ್ ಮಿಲ್ಸ್ ನ ತೃಪ್ತಿಯಾಗಿ ಸವೀತಿದ್ದ. ಹೀಗೆ ರಾಖಿಯನ್ನ ಕದ್ದು ಮುಚ್ಚಿ ಮದುವೆನೂ ಆಗಿದ್ದ. ಹೀಗೆ ಇಬ್ರು ಕಾಮಸುಖದಲ್ಲಿ ತೇಲ್ತಿದ್ದ ಹೊತ್ತಲೆ ರಾಖಿ ನನಗೆ ಗಿಫ್ಟ್ ಕೊಟ್ಟಿರೋ ಬಂಗಲೇನ ನನ್ನ ಹೆಸರಿಗೆ ಬರ್ಕೊಡು ಅಂತ ಕೇಳಿದ್ಲು. ಆದ್ರೆ ಡಾಕ್ಟರ್ ನಿನ್ನ ಹೆಸರಲ್ಲಿ ಇದ್ರೆ ಏನು, ನನ್ನ ಹೆಸರಲ್ಲಿದ್ರೆ ಏನು, ನಿನ್ನದೆಲ್ಲ ನಂದೆ, ನನ್ನದೆಲ್ಲ ನಿಂದೆ ಅಂತ ಅಂದಿದ್ದ. ಆದ್ರೆ ಕಿಲಾಡಿ ರಾಖಿ ಮಾತ್ರ ನಿನಗೆ ಮದುವೆಯಾಗಿದೆ, ಅಲ್ಲದೆ ಮಕ್ಕಳು ಕೂಡ ಇದ್ದಾರೆ, ನಾಳೆ ದಿನ ನನಗೆ ಕೈ ಕೊಟ್ರೆ ನಾನು ಏನ್ ಮಾಡ್ಲಿ, ಅಟ್ಲೀಸ್ಟ್ ಮನೇನಾದ್ರೂ ನನ್ನ ಹೆಸರಿಗೆ ಬರ್ಕೊಡು, ನಾನು ಹೇಗೋ ಜೀವನ ಮಾಡ್ಕೊಂಡಿರ್ತೀನಿ ಅಂತ ಡಾಕ್ಟರ್ಗೆ ಮಂಚದ ಮೇಲೆ ಡೀಲಿಂಗ್ಗೆ ಇಳಿದಿದ್ಲು.
ಹೀಗೆ ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧ ಸಕ್ರಮವಾಗಿ ಸಾಕ್ತಿರೋ ಹೊತ್ತಲ್ಲೇ ಇವರಿಬ್ಬರ ಕಾಮ ಕಹಾನಿ ಡಾಕ್ಟರ್ ಧರ್ಮೇಂದ್ರ ಪತ್ನಿ ಉಷಾ ಕಿವಿಗೂ ಬಿದ್ದಿತ್ತು. ಯಾಕಂದ್ರೆ ರಾಖಿ ತನ್ನ ಸಂಬಂಧಿಕರು ಫ್ರೆಂಡ್ಸ್ಗೆಲ್ಲ ಧರ್ಮೇಂದ್ರನ ಆಸ್ಪತ್ರೆಗೆ ಕಳಿಸಿ ಫುಲ್ ಡಿಸ್ಕೌಂಟ್ ನಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ತಿದ್ಲು. ಅಕೌಂಟ್ ಲಿಸ್ಟ್ ಚೆಕ್ ಮಾಡಿದ ಉಷಾ ಕೆಲ ರೋಗಿಗಳಿಗೆ ಏಯ್ಟಿ ಪರ್ಸೆಂಟ್ ವರೆಗೂ ಡಿಸ್ಕೌಂಟ್ ಕೊಟ್ಟಿದ್ದೀರಾ ಅಂತ ಆಸ್ಪತ್ರೆ ಸಿಬ್ಬಂದಿಯನ್ನ ತರಾಟೆಗೆ ತಗೊಂಡಿದ್ರು. ಇದೇ ಟೈಮಲ್ಲಿ ಆಸ್ಪತ್ರೆಯ ಸಿಬ್ಬಂದಿ ಅವರು ರಾಖಿ ಮೇಡಮ್ ಕಡೆಯವರು ಅಂತ ಅಂದಿದ್ರು. ರಾಖಿನ ಅದ್ಯಾರು ಅಂತಿದ್ದಂತೆ ಆಸ್ಪತ್ರೆ ಸಿಬ್ಬಂದಿ ಅವರು ಧರ್ಮೇಂದ್ರ ಸಾರ್ನ ಕ್ಲೋಸ್ ಫ್ರೆಂಡ್ ಅಂತ ಇವರ ಅಕ್ರಮದ ಲಿಂಕ್ ನ ಲೀಕ್ ಮಾಡಿದ್ರು. ಅಂದಿನಿಂದ ಗಂಡನ ಮೇಲೆ ಉಷಾ ಮೂರನೇ ಕಣ್ಣಿಟ್ಟಿದ್ಲು. ಮೊಬೈಲ್ ನಲ್ಲಿ ಚಾಟಿಂಗ್ ನಿಂದ ಫಾರಿನ್ ನಲ್ಲಿ ಮೀಟಿಂಗ್ ವರೆಗೂ, ಫ್ಲೈಟ್ ಟಿಕೆಟ್ ಹಾಗೂ ಅಕೌಂಟ್ ನಿಂದ ಲಕ್ಷ ಲಕ್ಷ ಹಣ ಟ್ರಾನ್ಸ್ಫರ್ ಆಗಿರೋದು, ಹೊಸದಾಗಿ ಖರೀದಿಸಿದ ಮನೆ ಸೇರಿದಂತೆ ಎಲ್ಲವೂ ದಾಖಲೆ ಸಮೇತ ಬಯಲಾಗಿತ್ತು. ಆಗ ಮನೆಯಲ್ಲಿ ರೊಚ್ಚಿಗೆದ್ದ ಧರ್ಮೇಂದ್ರ ಹೆಂಡತಿ ಅವಳ್ಯಾರೋ ನನಗೆ ಬೇಕಿಲ್ಲ, ಇದೆಲ್ಲದಕ್ಕೂ ಇವತ್ತಿಂದ ಫುಲ್ ಸ್ಟಾಪ್ ಹಾಕಬೇಕು ಅಂತ ವಾರ್ನಿಂಗ್ ಕೊಟ್ಟಿದ್ಲು. ಅಲ್ಲದೆ ಆಸ್ಪತ್ರೆಯ ಸಂಪೂರ್ಣ ಜವಾಬ್ದಾರಿಯನ್ನ ತನ್ನ ಕೈಗೆ ತಗೊಂಡಿದ್ಲು. ಇದರಿಂದ ಪ್ರತಿದಿನ ಗಂಡನ ಜೊತೆ ಆಸ್ಪತ್ರೆಗೆ ಬರ್ತಿದ್ದ ಉಷಾ ರಾತ್ರಿ ಗಂಡನ ಜೊತೆಯೇ ಮನೆಗೆ ಹೋಗ್ತಿದ್ಲು. ಹೀಗಾಗಿ ಧರ್ಮೇಂದ್ರನಿಗೆ ಎಡಬಲ ಮೇಯೋದು ಕಷ್ಟವಾಗಿತ್ತು. ಹೀಗೆ ಹತ್ತು ದಿನಗಳಿಂದ ರಾಖಿ ಜೊತೆ ಮಾತಾಡದೆ ಅವಳನ್ನ ಸೇರದೆ ಧರ್ಮೇಂದ್ರ ಒದ್ದಾಡಿದ್ದ. ಇತ್ತ ರಾಖಿಗೂ ಈ ವಿಷಯ ಗೊತ್ತಾಗಿ ಬೇರೆ ಬೇರೆ ಫೋನ್ ನಂಬರ್ ನಿಂದ ಫೋನ್ ಮಾಡೋಕೆ ಟ್ರೈ ಮಾಡಿದ್ಲು. ಇಷ್ಟೆಲ್ಲ ಕಂಟ್ರೋಲ್ ಮಾಡಿದ್ರು ಕದ್ದು ಮುಚ್ಚಿ ರಾಖಿ ಜೊತೆ ಎಂಜಾಯ್ ಮಾಡ್ತಿದ್ದ. ಫಾರಿನ್ ಮೀಟಿಂಗ್ ಫಿಕ್ಸ್ ಆಗ್ತಿದ್ದಂತೆ ಮೂರ್ನಾಲ್ಕು ದಿನ ಮೊದಲೇ ರಾಖಿನ ಅಲ್ಲಿಗೆ ಕಳಿಸಿ ಬಿಡ್ತಿದ್ದ. ಬಳಿಕ ಡಾಕ್ಟರ್ ಒಬ್ಬನೇ ಹೋಗಿ ಅಲ್ಲಿ ಎಂಜಾಯ್ ಮಾಡಿ ಬರ್ತಿದ್ದ. ಹೀಗೆ ಕಳ್ಳಾಟದ ಜೀವನ ಸಾಕ್ತಿದ್ದ ಹೊತ್ತಲ್ಲೇ ಅದೊಂದು ದಿನ ಪಾರ್ಟಿಯೊಂದರಲ್ಲಿ ಬಿಹಾರ ಮೂಲದ ಮನೀಶ್ ಸಿನ್ಹಾ ಅನ್ನೋನು ರಾಖಿಗೆ ಪರಿಚಯವಾಗಿದ್ದ. ಡಾಕ್ಟರ್ ತಿಂಗಳಿಗೆ ಎರಡು ಮೂರು ಸಲ ಬಂದು ಹೋಗ್ತಿದ್ದ. ಹೀಗಾಗಿ ಡಾಕ್ಟರ್ ಮೇಲೆ ರಾಖಿಗೆ ಕಾಮ ಮೋಹ ಕಡಿಮೆಯಾಗಿತ್ತು. ಮನೀಶ್ ಯಂಗ್ ಏಜ್ ನ ಯುವಕ, ನೋಡೋದಕ್ಕೂ ಸ್ಮಾರ್ಟ್ ಆಗಿದ್ದ ಅಂತ ತನ್ನ ಬುಟ್ಟಿಗೆ ಹಾಕೊಂಡಿದ್ಲು. ಶಹಾಪುರ್ನಲ್ಲಿ ಡಾಕ್ಟರ್ ಕೊಡಿಸಿದ್ದ ಮನೆಯಲ್ಲೇ ಇಬ್ರು ದೈಹಿಕವಾಗಿ ಒಂದಾಗ್ತಿದ್ರು. ಡಾಕ್ಟರ್ ಜೊತೆ ಹಾಸಿಗೆ ಹಂಚಿಕೊಳ್ತಿದ್ದ ರಾಖಿ ಹೊಸ ಬಾಯ್ ಫ್ರೆಂಡ್ ಜೊತೆಗೂ ಅದೇ ಹಾಸಿಗೆ ಮೇಲೆ ಮಿಲನ ಮಹೋತ್ಸವದಲ್ಲಿ ತೇಲಾಡ್ತಿದ್ಲು. ರಾಖಿ ಕೊಡ್ತಿದ್ದ ಸುಖ ಹಾಗೂ ಅವಳ ಮನಸ್ಸು ನೋಡಿ ಮನೀಶ್ ಸದ್ದಿಲ್ಲದೆ ರಾಖಿ ಕೊರಳಿಗೆ ತಾಳಿ ಕಟ್ಟಿದ್ದ. ವಿಪರ್ಯಾಸ ಅಂದ್ರೆ ರಾಖಿ ತನ್ನ ಡಾಕ್ಟರ್ ಗಂಡನಿಗೆ ಡೈವೋರ್ಸ್ ಸಹ ಕೊಡದೆ ಮನೀಶನಿಗೆ ಹೆಂಡತಿಯಾಗಿದ್ಲು. ಅದು ಸೆಕೆಂಡ್ ಹ್ಯಾಂಡ್ ಆಗಿ ಡಾಕ್ಟರ್ ತಾಳಿ ಕಟ್ಟಿದ ವಿಷಯವನ್ನು ಮುಚ್ಚಿಟ್ಟು ಮದುವೆಯಾಗಿದ್ಲು. ಮನೀಶ್ ಮದುವೆಯಾಗಿರೋ ವಿಷಯವನ್ನ ಮನೆಯವರಿಗೆಲ್ಲ ಹೇಳ್ಕೊಂಡಿದ್ಲು. ಇಬ್ರು ಲವ್ ಮಾಡಿ ಮದುವೆಯಾಗಿದ್ದೀವಿ, ಶಹಾಪುರ್ನಲ್ಲೇ ಇದೀವಿ ಅಂತ ಮನೆಯವರಿಗೆ ಹೇಳಿದ್ಲು. ಇನ್ನು ಮದುವೆ ಬಳಿಕ ಬಿಹಾರ್ಗೆ ಹೋಗಿ ಬಿಸ್ನೆಸ್ ಕೆಲಸದಲ್ಲಿ ಮನೀಶ್ ಬ್ಯುಸಿಯಾಗಿರ್ತಿದ್ದ. ಆಗಾಗ ಬಂದು ರಾಖಿ ಜೊತೆ ರಾತ್ರಿ ಕಳೆದು ಹೋಗ್ತಿದ್ದ. ನಮ್ಮ ಮನೆಯಲ್ಲಿ ಲವ್ ಮ್ಯಾರೇಜ್ಗೆ ಒಪ್ಪೋದಿಲ್ಲ, ನಮ್ಮ ಮದುವೆ ಬಗ್ಗೆ ಅವರಿಗೆ ಇನ್ನೂ ಗೊತ್ತಿಲ್ಲ, ಸ್ವಲ್ಪ ಟೈಮ್ ಕೊಡು, ನಿಧಾನವಾಗಿ ಕರ್ಕೊಂಡು ಹೋಗ್ತೀನಿ ಅಂತ ಮನೀಶ್ ದಿನ ಕಳೀತಿದ್ದ. ಗಂಡ ಮನೀಶ್ ಕೆಲಸದ ಮೇಲೆ ಬಿಹಾರದ ಫ್ಲೈಟ್ ಹತ್ತುತ್ತಿದ್ದಂತೆ ರಾಖಿ ತನ್ನ ಲವರ್ ಬಾಯ್ ಡಾಕ್ಟರ್ಗೆ ಫೋನ್ ಮಾಡಿ ಮನೆಗೆ ಕರೆಸಿಕೊಳ್ತಿದ್ಲು. ಹೆಂಡತಿಗೆ ಗೊತ್ತಿಲ್ಲದೆ ಕದ್ದು ಮುಚ್ಚಿ ಬಂದು ಹೋಗ್ತಿದ್ದ ಧರ್ಮೇಂದ್ರ ಇಬ್ಬರು ಹೆಂಡತಿರ ಸಹವಾಸ ಸಾಕು, ನನ್ನಿಂದ ಈ ಕಣ್ಣ ಮುಚ್ಚಾಲೆ ಆಟ ಆಡೋಕೆ ಆಗ್ತಿಲ್ಲ ಅಂತ ರಾಖಿಗೆ ಹೇಳಿದ್ದ. ಇದೇ ಸರಿಯಾದ ಟೈಮ್ ಅಂತ ಕೆರಳಿದ ರಾಖಿ, ಹಾಗಾದ್ರೆ ನನ್ನ ಜೀವನದ ಗತಿ ಏನು, ನಡು ನೀರಲ್ಲಿ ಹೀಗೆ ನನಗೆ ಕೈ ಬಿಟ್ರೆ ಹೇಗೆ ಅಂತ ಮೊಸಳೆ ಕಣ್ಣೀರನ್ನ ಸುರಿಸಿದ್ಲು. ನನ್ನ ಶೀಲವನ್ನು ನಿನಗೆ ಅರ್ಪಿಸಿದ್ದೀನಿ, ನೀನು ಈ ಮನೆ ಗಿಫ್ಟ್ ಕೊಟ್ಟೆ, ಆದ್ರೆ ನನ್ನ ಹೆಸರಿಗೆ ಬಸಿರು ಕೂಡ ಮಾಡಿಲ್ಲ, ಈಗ ಬಿಟ್ಟು ಹೋಗ್ತೀನಿ ಅಂತ ಅಂತಿದೀಯಾ. ಅಲ್ಲದೆ ನಾವಿಬ್ರು ಬೆತ್ತಲಾಗಿ ತಗೊಂಡಿರೋ ಫೋಟೋ ಹಾಗೂ ವಿಡಿಯೋಗಳೆಲ್ಲ ನನ್ನ ಹತ್ರನೇ ಇದೆ, ನಾನು ಮೀಡಿಯಾ ಮುಂದೆ ಹೋಗ್ತೀನಿ ಅಂತ ಡಾಕ್ಟರ್ನ ಬ್ಲಾಕ್ ಮೇಲ್ ಮಾಡಿದ್ಲು ರಾಖಿ. ಅವಳ ಮಾತು ಹಾಗೂ ಕೋಪವನ್ನ ನೋಡಿದ ಧರ್ಮೇಂದ್ರ ಒಂದು ಕ್ಷಣ ಕುಸಿದು ಬಿದ್ದಿದ್ದ.
ಈ ಮನೆ ತಗೊಂಡಿರೋದು ನನ್ನ ಹೆಂಡತಿಗೆ ಗೊತ್ತು, ಮನೆಯ ಆಸ್ತಿ ಪತ್ರಗಳೆಲ್ಲ ಅವಳ ಹತ್ರನೇ ಇದೆ, ನಾನು ನಿನಗೆ ಬೇರೆ ಮನೆ ಕೊಡಿಸ್ತೀನಿ, ಆದ್ರೆ ನಾನು ನಿನ್ನ ಜೊತೆ ಇರೋಕೆ ಆಗಲ್ಲ ಅಂತ ಸಮಾಧಾನ ಮಾಡಿದ್ದ. ಇದಕ್ಕೆ ಸರಿ ಅಂತ ತಲೆ ಆಡಿಸಿದ ರಾಖಿ, ನನಗೆ ಇದಕ್ಕಿಂತ ದೊಡ್ಡ ಮನೆ ಬೇಕು, ನನ್ನ ಜೀವನೋಪಾಯಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಕಂಡೀಷನ್ ಹಾಕಿದ್ಲು. ಒಂದ್ ಕಡೆ ಮನೀಶ್ ಜೊತೆ ಎಂಜಾಯ್ ಮಾಡ್ತಾ ಮಗದೊಂದು ಕಡೆ ಡಾಕ್ಟರ್ ಬಳಿ ಆದಷ್ಟು ಹಣ ಕಿತ್ಕೋಬೇಕು ಅಂತ ರಾಖಿ ಪ್ಲಾನ್ ಮಾಡಿದ್ಲು. ಇದೇ ಟೈಮಲ್ಲಿ ಮನೀಶ್ ತನ್ನ ಪತ್ನಿ ರಾಖಿನ ನೇಪಾಳಕ್ಕೆ ಟ್ರಿಪ್ಗೆ ಅಂತ ಕರ್ಕೊಂಡು ಹೋಗಿದ್ದ. ಅಲ್ಲೇ ಇಬ್ರು ಏಕಾಂತವಾಗಿ ಎಂಜಾಯ್ ಮಾಡಿದ್ರು. ಅಸಲಿಗೆ ಮನೀಶ್ ಆರು ದಿನದವರೆಗೂ ಹೋಟೆಲ್ ರೂಮ್ ನ ಬುಕ್ ಮಾಡಿದ್ದ. ಆದ್ರೆ ಎಮರ್ಜೆನ್ಸಿ ಕಾಲ್ ಬರ್ತಿದ್ದಂತೆ ಬಿಸ್ನೆಸ್ ಕೆಲಸ ಅಂತ ಹನಿಮೂನ್ ಅರ್ಧಕ್ಕೆ ನಿಲ್ಲಿಸಿ ಹೊರಟು ಹೋಗಿದ್ದ. ಮನೀಶ್ ಅರ್ಜೆಂಟ್ ಆಗಿ ಹೋಗ್ಬೇಕು ಅಂತಿದ್ದಂತೆ ರಾಖಿ ನೀನು ಹೋಗು, ಹೇಗಿದ್ರು ಇನ್ನು ಎರಡು ದಿನ ಹೋಟೆಲ್ ರೂಮ್ ಬುಕ್ ಆಗಿದೆ, ನಾನು ಎರಡು ದಿನ ಇಲ್ಲೇ ಸುತ್ತಾಡ್ಕೊಂಡು ಬರ್ತೀನಿ ಅಂತ ಗಂಡನನ್ನ ಕಳಿಸಿದ್ಲು. ಮನೀಶ್ ಇಂಡಿಯಾ ಫ್ಲೈಟ್ ಹತ್ತುತ್ತಿದ್ದಂತೆ ಇತ್ತ ಡಾಕ್ಟರ್ ಫೋನ್ ರಿಂಗ್ ಆಗಿತ್ತು. ನಾನು ನೇಪಾಳದಲ್ಲಿದ್ದೀನಿ, ನಿನ್ನ ಹೆಂಡತಿ ಜೊತೆ ಜಗಳ ಆಡ್ಕೊಂಡು ನೀನು ಬೇಸತ್ತು ಹೋಗಿರ್, ಇಲ್ಲಿ ನನ್ನ ಕಾಮ ಕೆರಳಿ ಕಟ್ಟೆ ಹೊಡೆದಿದೆ, ಬಂದ್ರೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ತೇಲಾಡಬಹುದು ಅಂತ ರೊಮ್ಯಾಂಟಿಕ್ ಆಗಿ ಕರೆದಿದ್ಲು. ಆಗ ಇದೇ ಸರಿಯಾದ ಟೈಮ್ ಅನ್ಕೊಂಡ ಡಾಕ್ಟರ್ ಧರ್ಮೇಂದ್ರ ತನ್ನ ಇಬ್ಬರು ಫ್ರೆಂಡ್ಸ್ ಆದ ಪ್ರಮೋದ್ ಕುಮಾರ್ ಸಿಂಗ್ ಹಾಗೂ ದೇಶ್ ದೀಪಕ್ ಅನ್ನೋರ ಜೊತೆ ನೇಪಾಳಕ್ಕೆ ಬಂದಿಳಿದಿದ್ದ. ಇಬ್ಬರು ಫ್ರೆಂಡ್ಸ್ ನ ರಾಖಿ ಬುಕ್ ಮಾಡಿದ್ದ ಹೋಟೆಲ್ ನ ಅಕ್ಕಪಕ್ಕದ ರೂಮ್ ನಲ್ಲೇ ಇರಿಸಿದ್ದ. ಬಳಿಕ ರಾಖಿ ಜೊತೆ ಒಂದು ದಿನ ಎಂಜಾಯ್ ಮಾಡಿ ಪೂಕರ ಎಂಬಲ್ಲಿಗೆ ಬೆಟ್ಟಗುಡ್ಡಗಳ ಪ್ರದೇಶಕ್ಕೆ ಇಬ್ಬರು ಟ್ರಿಪ್ಗೆ ಬಂದಿದ್ರು. ಧರ್ಮೇಂದ್ರ ರಾಖಿನ ಕರ್ಕೊಂಡು ಹೋಗೋದಕ್ಕೆ ಮೊದಲೇ ರಾಖಿನ ಕೊಲೆ ಮಾಡೋದಕ್ಕೆ ಒಳ್ಳೆಯ ಸ್ಪಾಟ್ ನ ನೋಡುವಂತೆ ತನ್ನ ಇಬ್ಬರು ಫ್ರೆಂಡ್ಸ್ಗೆ ಮೊದಲೇ ಹೇಳಿ ಕಳಿಸಿದ್ದ. ಆಗ ಪೂಕರದ ಹಿಲ್ಸ್ ವ್ಯೂ ಹತ್ರ ನಿಂತ್ಕೊಂಡು ರಾಖಿ ಎಂಜಾಯ್ ಮಾಡ್ತಾ ಸೆಲ್ಫಿಯನ್ನ ತಗೊಂಡು ಖುಷಿಯಲ್ಲಿ ತೇಲಾಡ್ತಿದ್ಲು. ಆಗ ನಿನ್ನ ಮೊಬೈಲ್ ಕೊಡು, ನಾನು ಫೋಟೋ ತೆಗಿತೀನಿ ಅಂತ ಧರ್ಮೇಂದ್ರ ರಾಖಿನ ಬೆಟ್ಟದ ತುತ್ತ ತುದಿಯಲ್ಲಿ ನಿಲ್ಲಿಸಿದ್ದ. ಸ್ಮೈಲ್ ಅನ್ನೋ ತಲೆ ತನ್ನ ಫ್ರೆಂಡ್ಸ್ಗೆ ಸನ್ನೆ ಮಾಡಿದ್ದ. ಆಗ ಕ್ಷಣಾರ್ಧದಲ್ಲಿ ಇಬ್ಬರು ದುರುಳರು ರಾಖಿನ ಬೆಟ್ಟದ ಮೇಲಿಂದ ತಳ್ಳಿದ್ರು. ಬಳಿಕ ಒಂದೇ ಒಂದು ಸೆಕೆಂಡ್ ಅಲ್ಲಿ ನಿಲ್ಲದೆ ಮೂವರು ಬಂದು ಹೋಟೆಲ್ ರೂಮ್ ನಲ್ಲಿ ಲಗೇಜ್ ನ ಪ್ಯಾಕ್ ಮಾಡ್ಕೊಂಡು ಇಂಡಿಯಾಗೆ ಕಾಲ್ ಕಿತ್ತಿದ್ರು. ಭಾರತಕ್ಕೆ ಬಂದಿಳಿದ ಡಾಕ್ಟರ್ ರಾಖಿ ಫೋನ್ ನಿಂದ ನೇಪಾಳದಲ್ಲಿ ಇರುವಂತೆ ವಾಟ್ಸ್ಆಪ್ ಸ್ಟೇಟಸ್ ನ ಹಾಕಿದ್ದ. ಇತ್ತ ರಾಖಿ ಅಣ್ಣ ಎಷ್ಟು ಸಲ ಫೋನ್ ಮಾಡಿದ್ರು ತಂಗಿ ಫೋನ್ ರಿಸೀವ್ ಮಾಡ್ತಿರ್ಲಿಲ್ಲ, ನಾನು ಬಿಸಿ ಅಂತಷ್ಟೇ ಮೆಸೇಜ್ ಬರ್ತಿತ್ತು. ಇದರಿಂದ ಅನುಮಾನಗೊಂಡ ರಾಖಿ ಸಹೋದರ ಶಹಾಪುರ ಪೊಲೀಸ್ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದ. ತನ್ನ ಸಹೋದರಿ ರಾಖಿಯನ್ನ ಬಿಹಾರ ಮೂಲದ ಮನೀಶ್ ಕಿಡ್ನಾಪ್ ಮಾಡಿದ್ದಾನೆ ಅಂತ ಡಾಕ್ಟರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದ. ಇತ್ತ ಪೊಲೀಸರು ಸೀದಾ ಬಿಹಾರಕ್ಕೆ ಹೋಗಿ ಮನೀಶ್ನ ಅರೆಸ್ಟ್ ಮಾಡಿ ಕರೆ ತಂದಿದ್ರು. ಮತ್ತೊಂದು team Rakhi mobile tower location ಆಧರಿಸಿ ಗೋರಖ್ಪುರ್ಗೆ ಬಂದಿತ್ತು. ಇತ್ತ ಡಾಕ್ಟರ್ಗೆ ವಿಷಯ ಗೊತ್ತಾಗಿ ರಾಖಿ ಮೊಬೈಲ್ ನ ಮೋರಿಗೆ ಎಸೆದಿದ್ದ. ಬಳಿಕ ಪೊಲೀಸರು ಮನೀಶನನ್ನ ವಿಚಾರಣೆಗೆ ಒಳಪಡಿಸಿದ್ರು. ಆಗ ಅವನು ಹೇಳಿದ್ದಿಷ್ಟು, ನಾನು ನಾಲ್ಕು ದಿನ ನೇಪಾಳದಲ್ಲಿದ್ದೆ, ಆದ್ರೆ ಹೋಟೆಲ್ನ ರೂಮ್ ಆರು ದಿನದವರೆಗೂ ಬುಕ್ ಆಗಿತ್ತು. ನಾನು ನಾಲ್ಕೇ ದಿನಕ್ಕೆ ವಾಪಸ್ ಆಗಿದ್ರು ಆಕೆ ನೇಪಾಳದಲ್ಲೇ ಉಳ್ಕೊಂಡಿದ್ಲು. ಬೇಕಿದ್ರೆ ನೋಡಿ ಅಂತ ಸಾಕ್ಷಿಯಾಗಿ ಫ್ಲೈಟ್ ಟಿಕೆಟ್ಸ್ ಹಾಗೂ ಹೋಟೆಲ್ ರೂಮ್ ಬುಕಿಂಗ್ ನ ಮಾಹಿತಿಯನ್ನ ತೋರಿಸಿದ್ದ. ಆದ್ರೆ ಪೊಲೀಸರು ಹಾಗಾದ್ರೆ ನೀವೇ ಆಕೆನ ಅಲ್ಲಿ ಕೊಲೆ ಮಾಡಿ ಬಂದಿರಬೇಕು ಅಂತ ಬೆದರಿಸಿದ್ರು. ಆದ್ರೆ ಮನೀಷ ನಾನ್ಯಾಕೆ ಅವಳನ್ನ ಕೊಲೆ ಮಾಡ್ಲಿ, ಅವಳು ನನ್ನ ಹೆಂಡತಿ ಅಂತ ಅಂದಿದ್ದ. ಆಗ ಪೊಲೀಸರು ರಾಕಿ ಮೊಬೈಲ್ ಡೇಟಾ ಹಿಸ್ಟರಿಯನ್ನ ತೆಗೀತಿದ್ದಂತೆ ನೇಪಾಳದಿಂದ ಡಾಕ್ಟರ್ ಧರ್ಮೇಂದ್ರನಿಗೆ ಫೋನ್ ಮಾಡಿದ್ದು ಗೊತ್ತಾಗಿತ್ತು. ರಾಕಿ ಹಾಗೂ Dharmendra mobile tower location hill ಏರಿಯಾದಲ್ಲಿ ಒಟ್ಟಿಗೆ ಇದ್ದಿದ್ದು ಪೊಲೀಸರ ಗಮನಕ್ಕೆ ಬಂದಿತ್ತು. ಕೊನೆಗೆ ನೇಪಾಳ ಪೊಲೀಸರ ಸಹಾಯ ಪಡೆದು ಬೆಟ್ಟದ ಪ್ರದೇಶದಲ್ಲಿ ರಾಕಿ ಬಾಡಿಯನ್ನ ರಿಕವರಿ ಮಾಡಿದ್ರು. ಇತ್ತ ಧರ್ಮೇಂದ್ರನನ್ನ ಜೈಲಿಗೆ ಹಾಕಿ ಮೂಳೆ ಮುರಿತಿದ್ದಂತೆ ಕೊಲೆ ಹಾಗೂ ಅಕ್ರಮ ಸಂಬಂಧವನ್ನೆಲ್ಲ ಬಾಯಿ ಬಿಟ್ಟಿದ್ದ. ಇಲ್ಲಿ ಟ್ವಿಸ್ಟ್ ಏನಂದ್ರೆ ರಾಕಿಯ ಮೊದಲ ಗಂಡ ಡಾಕ್ಟರ್ ಧರ್ಮೇಂದ್ರ ಹಾಗೂ ಎರಡನೇ ಗಂಡ ಮನೀಶ್ ಪೊಲೀಸ್ ಸ್ಟೇಷನ್ ನಲ್ಲಿ ಒಬ್ರನ್ನೊಬ್ರು ಮೀಟ್ ಆಗಿ ತಮ್ಮ ಕಣ್ಣೀರ ಕಥೆಯನ್ನ ಹೇಳ್ಕೊಂಡಿದ್ರು. ಡಾಕ್ಟರ್ ಇಬ್ಬರು ಹೆಂಡತಿರ ಜೊತೆ ಎಂಜಾಯ್ ಮಾಡ್ತಿದ್ರೆ ರಾಕಿ ಗುಟ್ಟಾಗಿ ಇಬ್ಬರು ಗಂಡಂದಿರನ್ನ ಮೇಂಟೈನ್ ಮಾಡ್ತಿದ್ದ ಬಗ್ಗೆ ಕೇಳಿ ಪೊಲೀಸರೇ ದಂಗಾಗಿ ಹೋಗಿದ್ರು. ಕೊನೆಗೆ ರಾಕಿಯ ಅಫಿಷಿಯಲ್ ಗಂಡ ಮನೀಶ್ನ ಪೊಲೀಸರು ಬಿಟ್ಟು ಕಳಿಸಿದ್ರೆ ಅನಫಿಷಿಯಲ್ ಗಂಡ ಧರ್ಮೇಂದ್ರನನ್ನ ಪೊಲೀಸರು ಜೈಲಿಗೆ ಕಳಿಸಿದ್ರು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.